ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ. ಇದೆಲ್ಲವೂ ಕೂಡ ನಾವು ಹೇಳ್ತಾ ಇರುವಂಥದ್ದಲ್ಲ, ನಿನ್ನೆ ಎಜುಕೇಷನ್ ಮಿನಿಸ್ಟರ್ ಆದಂಥ ಮಧು ಬಂಗಾರಪ್ಪನವರೇ ಹೇಳಿರ್ತಕ್ಕಂಥ ಒಂದಷ್ಟು ಮಾತುಗಳಿದೆಲ್ಲ. ಸೊ ಏನು ಹೇಳಿದ್ರೆ ನೋಡೋಣ ಈಗ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ. ನೋಡಿ, ಇಲ್ಲಿ ಆನ್ಲೈನ್ ತರಬೇತಿ ವಿಸ್ತರಣೆಗೆ ಚಿಂತನೆ ಅಂತಿದೆ. ಸೊ ನಾನು ಬೇರೆ ಬೇರೆ ವಿಷಯಗಳ ಚರ್ಚೆ ಮಾಡಲಿಕ್ಕೆ ಹೋಗಲ್ಲ ಇಲ್ಲಿ. ನೋಡಿ, ಇಲ್ಲಿ ಪೇಜ್ ಅಂತಕ್ಕಂಥ ಒಂದು ಸಂಸ್ಥೆ ಅವ್ರು ಏನು ಮಾಡಿದ್ದಾರೆ ಅಂದರೆ, ನೋಡಿ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟನ್ನು ಮಾತ್ರ ಮಾರ್ಕ್ ಮಾಡಿದ್ದೀನಿ ನಾನು. ಪ್ರಸಕ್ತ ವರ್ಷ ಸುಮಾರು 25,000 ವಿದ್ಯಾರ್ಥಿಗಳಿಗೆ ಫ್ರೀ ಆಫ್ ಕಾಸ್ಟಲ್ಲಿ ನೀಟು, JEE, CET ಈ ಎಲ್ಲ ಎಕ್ಸಾಮ್ಸ್ಗೆ ಉಚಿತ ತರಬೇತಿಗೆ ಬುಧವಾರ ಅವರು ಒಂದಷ್ಟು ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ರು ಅವರು. ಅಂದರೆ 25,000 ಸ್ಟೂಡೆಂಟ್ಸ್ಗೆ ನಾವು ಫ್ರೀ ಆಫ್ ಕಾಸ್ಟಲ್ಲಿ ಈ ನೀಟ್ ಆಗಿರ್ಬೋದು, JEE ಆಗಿರ್ಬೋದು, CET ಆಗಿರ್ಬೋದು, ಈ ಎಲ್ಲ ಪರೀಕ್ಷೆಗೆ ನಾವು ತರಬೇತಿಯನ್ನು ಕೊಡ್ತೀವಿ ಅಂತ. ಸೊ ಈ ಒಂದು ಪ್ರೋಗ್ರಾಮ್ಗೆ ಅವ್ರು ಏನು ಮಾಡಿದರು, ಎಜುಕೇಷನ್ ಮಿನಿಸ್ಟರ್ನ ಇನ್ವೈಟ್ ಮಾಡಿರ್ತಾರೆ. ಅವರು ಈ ಒಂದು ತರಬೇತಿಗೆ ಚಾಲನೆಯನ್ನು ಕೊಡ್ತಾರೆ. ಇದಾದ ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಒಂದಷ್ಟು ಸಂವಾದಗಳೆಲ್ಲ ನಡೀತಾ ಇರ್ತದೆ. ಸೊ ಅಂಥ ಟೈಮಲ್ಲಿ ಟೀಚರ್ ಅಂದರೆ ಈ ಶಿಕ್ಷಕರ ನೇಮಕಾತಿ ಬಗ್ಗೆಯೂ ಕೂಡ ಅವರು ಒಂದಷ್ಟು ವಿಷಯಗಳನ್ನು ಅಲ್ಲಿ ಪ್ರಸ್ತಾಪ ಮಾಡಿರ್ತಾರೆ ಅವರು. ನೋಡಿ, ಅದನ್ನು ಹೇಳ್ತೀನಿ ನಾನು. ನೋಡಿ, ಇಲ್ಲಿದೆ ಇಲ್ಲಿ. ಸೊ ವೈದ್ಯರು ಇಂಜಿನಿಯರ್ ಆಗಬೇಕು ಅಂತಕ್ಕಂಥ ಕನಸಿರುತ್ತೆ. ಸೊ ಬಡ ಮಕ್ಕಳಿಗೆ ಅದೆಲ್ಲ ತರಬೇತಿ ಎಲ್ಲ ಸಿಗೋದಿಲ್ಲ, ತುಂಬ ಕಾಸ್ಟ್ ಎಲ್ಲ ಅವ್ರು ಪೇ ಮಾಡಬೇಕಾಗತ್ತೆ. ಸೊ ಪಾಲಕರಿಗೂ ಕೂಡ ತುಂಬ ಹೊರೆಯಾಗುತ್ತೆ. ಆ ಹಿನ್ನೆಲೆಯಲ್ಲಿ ಈಗ ಪೇಜ್ ಅಂತಕ್ಕಂಥ ಸಂಸ್ಥೆಯವರು ಇವೆಲ್ಲ ಉಚಿತವಾಗಿ ಮಾಡಲಿಕ್ಕೆ ಅವರು ಪ್ರಿಪೇರ್ ಮಾಡ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಕೊನೆ ಪ್ಯಾರಾಗ್ರಾಫಲ್ಲಿ ನೋಡಿ, ಇಲ್ಲಿ ನಾನು ಪಿಂಕ್ ಕಲರಲ್ಲಿ ಮಾರ್ಕ್ ಮಾಡಿದ್ದೀನಿ. 15,000 ಹುದ್ದೆ ಭರ್ತಿಗೆ ಪ್ರಸ್ತಾವ ಅಂತಿದೆ. ಈಗ ನೋಡಿ, ಯಾವುದಕ್ಕೆ ಪ್ರಸ್ತಾವ ಅಂತ, PU ವಿಜ್ಞಾನ ಉಪನ್ಯಾಸಕರ 800 ಹುದ್ದೆಗಳು ಸೇರಿ, ನೋಡಿ ಅರ್ಥ ಮಾಡ್ಕೊಳ್ಳಿ ಇಲ್ಲಿ, PU ವಿಜ್ಞಾನ ಉಪನ್ಯಾಸಕರ 800 ಹುದ್ದೆಗಳು ಸೇರಿ ಶಾಲಾ ಶಿಕ್ಷಕರ 15,000 ಹುದ್ದೆಗಳ ಭರ್ತಿಗೆ ಶೀಘ್ರವೇ ಪ್ರಸ್ತಾವ ಸಲ್ಲಿಸಲಾಗುವುದು. ಇದು 800 ಹುದ್ದೆಗಳು PU science lecturers ಆಗುತ್ತೆ. ಇನ್ನು ಉಳಿದಂತೆ ಅದನ್ನು ಆ್ಯಡಪ್ ಮಾಡಿ 15,000 ಹುದ್ದೆಗಳ ಭರ್ತಿಗೆ ಶೀಘ್ರವೇ ಪ್ರಸ್ತಾವನೆ ಸಲ್ಲಿಸಲಾಗುವುದು ಅಂತ ಹೇಳ್ತಾ ಇದ್ದಾರೆ. ಅದಲ್ಲದೆ ಮುಂದುವರೆದಂತೆ ಇಲ್ಲಿ ಹೇಳ್ತಾರೆ ಅವರು, ಕಲ್ಯಾಣ ಕರ್ನಾಟಕದ 5,000 ಹುದ್ದೆಗಳ ಭರ್ತಿಗೆ ಈಗಾಗಲೇ ಮಂಜೂರಾತಿ ದೊರೆತಿದೆ. ಸೊ ಪ್ರಾಬ್ಲಮ್ ಏನು ಅಂದರೆ 5,000 ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅಲ್ಲಿ. ಈಗ 4,000ಕ್ಕೂ ಅಧಿಕ ಹುದ್ದೆಗಳು PhD recruitment ಇದೆ. ಅಲ್ಲಲ್ಲಿ ಒಂದಷ್ಟು ಹೈಸ್ಕೂಲ್ ರಿಕ್ರೂಟ್ಮೆಂಟ್ ಸಂಬಂಧಪಟ್ಟ ಹುದ್ದೆಗಳಿದೆ, ಮತ್ತು ದೈಹಿಕ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಹುದ್ದೆಗಳಿದೆ. ಈಗ ತುಂಬ ಜನರು ಏನಪ್ಪ ಅಂದರೆ ಇದು ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಏನು ಕತೆ, ಇನ್ನೂ ಕೂಡ ನೋಟಿಫಿಕೇಷನ್ ಕ್ಲಾರಿಟಿ ಇಲ್ಲ. ಅದು ಅಂದರೆ ಜಿಲ್ಲಾವಾರು ವರ್ಗೀಕರಣ ನಮ್ಗೆ ಗೊತ್ತಾಗ್ತಾ ಇಲ್ಲ, ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಅದು ಕಾಲ್ಫರ್ ಆಗ್ತಾಯಿದೆ ಅಂತ. ಅಂದರೆ ನಂಬರ್ ಆಫ್ ಪೋಸ್ಟನ್ನು ಮಾತ್ರ ಕೊಟ್ಟಿದ್ದಾರೆ, ಅದರಲ್ಲಿ ಕ್ಲಾಸಿಫಿಕೇಷನ್ ಮಾಡಿಲ್ಲ ಅಂತ. ಈಗ ಅದೊಂದು ಸ್ವಲ್ಪ ಕ್ಲಾರಿಟಿ ಸಿಗ್ತಾ ಇಲ್ಲ ಅವ್ರಿಗೆ. ಇನ್ನು 15,000 ಶಿಕ್ಷಕರ ಹುದ್ದೆಗಳನ್ನು ತುಂಬುವ ಅಗತ್ಯವಿದೆ ಅಂತ ಹೇಳ್ತಾ ಇದ್ದಾರೆ. ಇದಂತೂ ತುಂಬ ಡಿಮಾಂಡ್ ಆಗ್ತಾ ಇದೆ ಈಗ, ಯಾವಾಗ ಮಾಡ್ತಾರೆ ಯಾವಾಗ ಮಾಡ್ತಾರೆ ಅಂತ. ಈವನ್ ಎರಡೂ ಭಾಗಕ್ಕೂ HK ಮತ್ತು ನಾನ್ HK ಎರಡೂ ಭಾಗಕ್ಕೂ ಮಾಡಬೇಕು ಅಂತಕ್ಕಂಥ ಚರ್ಚೆಗಳು ನಡೀತಾ ಇದೆ ಈಗ. ಸೊ ಮೊದಲನೇ ಹಂತದಲ್ಲಿ ಒಂದು ಆದೇಶದ ಪ್ರತಿ ಅಂತ ಬಿಡುಗಡೆ ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ KK ಭಾಗಕ್ಕೆ ಸಂಬಂಧಪಟ್ಟಿದ್ದು. ಈ ಭಾಗಕ್ಕೆ ಯಾವಾಗ ಮಾಡ್ತಾರೆ ಅದನ್ನು ಕಾದು ನೋಡಬೇಕು. ಇದು ಯಾವುದನ್ನು ಕೂಡ ನಾವು ಹೇಳ್ತಾ ಇಲ್ಲ ಇಲ್ಲಿ. ತುಂಬ ಜನ ಏನು ಹೇಳ್ತಾರೆ, ಎಜುಕೇಷನ್ ಮಿನಿಸ್ಟರ್ ಬಗ್ಗೆನೇ ಬ್ಯಾಡ್ ಕಮೆಂಟ್ಸ್ ಮಾಡ್ಬೋದು, ಅದೇನೂ ಮಾಡಲಿಕ್ಕಾಗಲ್ಲ. ಯಾಕಂದರೆ ನಮ್ಮ ಕಥೆ ಏನೀಗ ಅಲ್ಲಿ ಅವರು ಏನು ಇನ್ಫಾರ್ಮೇಷನ್ ಪ್ರೊವೈಡ್ ಆಗುತ್ತೆ, ಎಲ್ಲಿ ಏನು ಹೇಳ್ತಾರೆ ಅವರು ಸುದ್ದಿಗೋಷ್ಠಿ ಮಾಡಿದಾಗ, ಅವೆಲ್ಲವನ್ನು I think ನಾವು ವಿಚಾರ ಇಟ್ಕೊಂಡು ನಿಮ್ಮ ಮುಂದೆ ಸೊ ಹೇಳ್ತಕ್ಕಂಥ ಪ್ರಯತ್ನ ಅಷ್ಟೇ ನಮ್ಮ ಕೆಲಸ ಇಲ್ಲಿ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಏನೇನು ಕಾಲಕಾಲಕ್ಕೆ ಅವ್ರು ಹೇಳ್ತಾರೆ ಅಥವಾ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಪ್ರಕ್ರಿಯೆಗಳು ಆರಂಭ ಆಗ್ತಾ ಇರುತ್ತೆ, ಅದೆಲ್ಲ ಅದಕ್ಕೂ ಸಂಬಂಧಪಟ್ಟಾಗಂತೂ ಸೊ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಸೊ ನೋಡೋಣ ಈಗ. ಸೊ ನನಗೆ ಈಗ ಮೇನ್ ಏನಪ್ಪ ಅಂದರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂಬಂಧಪಟ್ಟಾಗಿ ಏನು ಫಸ್ಟ್ ಕಾಪಿ ಬಿಡುಗಡೆ ಆಗಿದೆ, ಈಗ ಅದರ ಒಂದು ಅಪ್ಲಿಕೇಶನ್ ಪ್ರಾಸೆಸ್ ಸ್ಟಾರ್ಟ್ ಮಾಡಬೇಕು. ಅದಾದ ನಂತರದಲ್ಲಿ ಜಿಲ್ಲಾವಾರು ಹುದ್ದೆಗಳಿಗೆ ಸಂಬಂಧಪಟ್ಟಂಥ ವರ್ಗೀಕರಣ ಒಂದು ಪ್ರತಿಯನ್ನು ಬಿಡಬೇಕಾಗುತ್ತೆ ಅವರು, ಅಫಿಷಿಯಲ್ ಕಾಪಿಯನ್ನು, ಅದೊಂದು ಬಂದಿಲ್ಲ. ಮತ್ತು ಇನ್ನೊಂದು ಆನ್ಲೈನ್ ಅಪ್ಲಿಕೇಶನ್ನ ದಿನಾಂಕ ಮತ್ತು ಅದು ಆರಂಭ ದಿನಾಂಕ, ಅಂತಿಮ ದಿನಾಂಕ, ಅದಾದಮೇಲೆ ಅರ್ಹತಾ ಮಾನದಂಡಗಳು, ಇದಕ್ಕೆ ಸಂಬಂಧಪಟ್ಟಂಥ ಡೀಟೇಲ್ಸ್ ಬರಬೇಕಲ್ಲ. ಈಗ ನಿಮಗೆಲ್ಲ ಗೊತ್ತಿದೆ, ಈಗ GPSTR 2022ರಲ್ಲಿ ಎಕ್ಸಾಮು, ಸೊ ಗೆಜೆಟ್ ನೋಟಿಫಿಕೇಷನ್ ಮಾಡಿದಾಗ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳು ವರ್ಗೀಕರಣ ಆಗಿದೆ, ರಿಸರ್ವೇಷನ್ ಕೋಟಾದಲ್ಲಿ ಯಾವ ಥರ ಬೀಳುತ್ತೆ, ಅರ್ಹತಾ ಮಾನದಂಡಗಳೇನು, ಏಜ್ ಕ್ರೈಟೀರಿಯಾ ಏನು, ಪೇ ಆಫ್ ಸ್ಕೇಲ್ ಏನು, ಇವೆಲ್ಲದರ ಬಗ್ಗೆ ಪರಿಪೂರ್ಣವಾಗಿ ವಿವರವನ್ನು ಒಂದೊಂದೇ ಕಾಪಿಯಲ್ಲಿ ನೋಡಿದ್ವಿ ನಾವು. ಪ್ರತಿಯೊಂದು ಜಿಲ್ಲಾವಾರು ಹುದ್ದೆಗಳನ್ನು ಅಲ್ಲಿ ನಾವು ರೆಫರ್ ಮಾಡಬೇಕಾದ್ರೆ ಅದೇ ರೀತಿಯಲ್ಲಿ ಕಲ್ಯಾಣ ಕರ್ನಾಟಕದಲ್ಲೂ ಅದು ಆ ರೀತಿಯ ಒಂದು ಕಾಪಿ ಬರಬೇಕು. ಆವಾಗ ಸೊ ಎಲ್ಲ ಆಸ್ಪಿರೆಂಟ್ಸ್ಗೂ ಒಂದು ಕ್ಲಾರಿಟಿ ಸಿಗುತ್ತೆ. ಅದನ್ನು ಈಗ ತುಂಬ ಜನ ಈಗ ಕಾದು ನೋಡ್ತಾ ಇದ್ದಾರೆ, ಗೊತ್ತಿಲ್ಲ ಅದು ಯಾವಾಗ ಮಾಡ್ತಾರೆ ಅಂತ. ಹಾಗಾಗಿ ಇವರು ಎಲ್ಲೆಲ್ಲಿ ಏನೆಲ್ಲಿ ಹೇಳ್ತಾರೆ, ಸೊ ನಮಗೇನು ಅಂದರೆ ಯಾವುದಾದ್ರೂ ಇವ್ರನ್ನ ಫಂಕ್ಷನ್ಗೆ ಇನ್ವೈಟ್ ಮಾಡಿದಾಗ ಏನಾದರೂ ಹೇಳ್ಬೋದಾ, ಯಾವಾಗ ಮಾಡ್ತೀವಿ ಏನು ಕತೆ ಅಂತ, ಅದಕ್ಕೆಲ್ಲ ನಾವು ಕಾಯ್ತಾ ಇರ್ತೀವಿ. ಸೊ ಅಲ್ಲಿ ಏನೇ ಹೇಳಿದ್ರು ಅದನ್ನು ನಿಮಗೆ ಮಾಹಿತಿಯನ್ನು ಕೊಡೋ ಪ್ರಯತ್ನ ಅಂತೂ ನಮ್ಮ ಕಡೆಯಿಂದ ಆಗ್ತಾ ಇರುತ್ತೆ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.